ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಸಂಪಂಗಮ್ಮ ರಾಜಪ್ಪರವರು ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಸಂಪಂಗಮ್ಮ ರಾಜಪ್ಪರವರಿಗೆ ಬಿಜೆಪಿ ಮುಖಂಡರು, ಪಂಚಾಯಿತಿ ಸದಸ್ಯರು ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಪಿಎಲ್ಡಿ ಆಂಜಿನಪ್ಪ ಮತ್ತು ಮುಗಳೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಬಿಜೆಪಿ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದರು.
ಆತ್ಮೀಯ ಎಲ್ಲ ಮತದಾರ ಬಂಧುಗಳೇ, ಈ ದಿನ ನಮ್ಮ ಮುಗಳೂರು ಗ್ರಾಮ ಪಂಚಾಯಿತಿಯ ಒಂದು ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ನಮ್ಮ ಶ್ರೀಮತಿ ಸಂಪಂಗಮ್ಮನವರು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ನಿಂತು ಇವತ್ತು ಜಯಶೀಲರಾಗಿದ್ದಾರೆ. ಅವರಿಗೆ ನನ್ನ ಪಕ್ಷದ ವತಿಯಿಂದ ಹಾಗೂ ನಮ್ಮ ಎಲ್ಲ ಪಂಚಾಯತಿ ಸದಸ್ಯರ ವತಿಯಿಂದ, ನಮ್ಮ ಎಲ್ಲ ಹಿರಿಯ ನಾಯಕರ ಒಂದು ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಗ್ರಾಮ ಪಂಚಾಯತಿಯನ್ನ, ನಮ್ಮ ಮುಗಳೂರು ಗ್ರಾಮ ಪಂಚಾಯತಿಯನ್ನು ಒಂದು ಮಾದರಿ ಗ್ರಾಮ ಪಂಚಾಯತಿಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಅಭಿವೃದ್ಧಿಯ ಒಂದು ಪಥದಲ್ಲಿ ನಮ್ಮ ಮುಗಳೂರು ಪಂಚಾಯತಿಯನ್ನು ಕೊಂಡೊಯ್ಕೋಬೇಕು. ಮೊದಲಿಗೆ ನಾನು ಏನು ನಮ್ಮ ಸಂಪಂಗಮ್ಮನವರಿಗೆ ಮತ ನೀಡಿದಂಥ ಎಲ್ಲ ಸದಸ್ಯರಿಗೆ, ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಮತ ನೀಡಿದಂಥ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ಒಂದು ಮುಗಳೂರು ಗ್ರಾಮ ಪಂಚಾಯಿತಿಯಲ್ಲಿ ಬಿಜೆಪಿಯ ಭದ್ರಕೋಟೆ, ಮುಂದಿನ ದಿನಗಳಲ್ಲೂ ನಾವು ಈ ಒಂದು ಪಂಚಾಯಿತಿಯನ್ನು ಬಿಜೆಪಿಯ ಭದ್ರಕೋಟೆಯಾಗಿ ನಾವು ಮುಂದುವರಿಸ್ತೇವೆ. ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ಒಗ್ಗಟ್ಟಾಗಿ ಒಂದು ಚುನಾವಣೆಯನ್ನು ಎದುರಿಸಿದ್ದೇವೆ. ಎಲ್ರಿಗೂ ನಾನು ನನ್ನ ವೈಯಕ್ತಿಕವಾಗಿ ನನ್ನ ಪಕ್ಷದ ವತಿಯಿಂದ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಏನು ಇವತ್ತಿನ ದಿನ ಮುಗಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಪಕ್ಷದ ನಾಯಕರುಗಳು ಸೂಚನೆ ಮಾಡಿದರು, ಯಾರು ಅಧ್ಯಕ್ಷರ ಕ್ಯಾಂಡಿಡೇಟ್ ಆಗಬೇಕಂತ ಬಿಟ್ಟು ಅವರ ಅಧ್ಯಕ್ಷರ ನಾಯಕರ ಸೂಚನೆ ಮೇರೆಗೆ ಸಂಪಂಗಮ್ಮನ ಅಭ್ಯರ್ಥಿಯಾಗಿ ಮಾಡಿದ್ವಿ. ನಮ್ಮ ಎಲ್ಲ ಸದಸ್ಯರುಗಳು ಹದಿನಾಲ್ಕು ಹದಿನಾಲ್ಕು ಜನ ಎಲ್ಲ ಸದಸ್ಯರುಗಳು ಪಕ್ಷದ ಶಿಸ್ತಿಗೆ ಬದ್ಧವಾಗಿ ಪಕ್ಷದ ಜವಾಬ್ದಾರಿಯನ್ನು ಇವತ್ತು ಉಳಿಸ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಿದ್ದಾರೆ. ಮತ್ತು ಅಭಿವೃದ್ಧಿ ವಿಷಯದಲ್ಲಿ ಎಲ್ಲ ಇಪ್ಪತ್ತ್ಮೂರು ಜನ ಸದಸ್ಯರು ಸಹಕಾರ ಕೊಡಬೇಕು. ರಾಜಕಾರಣ ಬರ್ತದೆ ಹೋಗ್ತದೆ, ಇವತ್ತು ಲಾಸ್ಟ್ ಮಾಡಬೇಕು. ಎಲ್ಲರೂ ಸಹಕಾರ ಕೊಡಿ, ಪರೋಕ್ಷವಾಗಿ ಸಹಾಯ ಮಾಡಿದ್ದಾರೆ. ಇಪ್ಪತ್ತ್ಮೂರು ಜನ ಸದಸ್ಯರು ನಮಗೆಲ್ಲ ಒಂದೇ, ಎಲ್ಲರನ್ನ ಇಟ್ಕೊಂಡು ಅಭಿವೃದ್ಧಿ ಮಾಡ್ತೀವಿ, ಒಳ್ಳೆ ಕೆಲಸಗಳು ಮಾಡ್ತೀವಿ. ನಮ್ಮ ಆಂಜನೇಯಣ್ಣ ಇರ್ಬೋದು, ನಮ್ಮೆಲ್ಲ ಸದಸ್ಯರುಗಳು ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನಮ್ಮ ಪಕ್ಷದ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಸದಸ್ಯರಿಗೆ ಓಟ್ ಹಾಕಿದ್ದ ಎಲ್ಲ ಸದಸ್ಯರಿಗೆ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಇರ್ಬೋದು, ನಮ್ಮ ಸ ಮುಖಂಡರು ಇರ್ಬೋದು, ಎಲ್ಲರಿಗೂ ನಾವು ಸ್ಪೆಷಲ್ thanks ಹೇಳ್ತೀನಿ. ಎಲ್ಲ ನಾವು ಇಪ್ಪತ್ತ್ಮೂರು ಜನ ಹೆಂಗೆ ಮಾದೂರು ಪಂಚಾಯತಿಯಾಗೆ ಇದೇ ಥರ ನಡ್ಸ್ಕೊಂಡು ಹೋಗ್ತೀರಿ, ಅಭಿವೃದ್ಧಿ ಮಾಡಿಕೊಂಡು ಇದೇ ಥರ ನಡ್ಸ್ಕೊಂಡು ಹೋಗ್ತೀವಿ, ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ಅಧ್ಯಕ್ಷರು ಮಾಡೋದಂಥ ಹದಿನಾಲ್ಕು ಜನ ಸದಸ್ಯರಿಗೆ ತುಂಬ ದೂರ ಧನ್ಯವಾದಗಳು.
ಮತ್ತು ನಮ್ಮ ಮುಗಳೂರು ಗ್ರಾಮ ಪಂಚಾಯಿತಿ ಪಂಚಾಯಿತಿಯಲ್ಲಿ ಸಂಪೆಂಗಮ್ಮನವರು ಹದಿನಾಲ್ಕು ಮತಗಳ ಅಂತರದಿಂದ ಆಯ್ಕೆಯಾಗಿ ಆ, ಅಧ್ಯಕ್ಷರಾಗಿ ಜಯಶೀಲರಾಗಿದ್ದಾರೆ. ಅವರಿಗೆ ನಮ್ಮ ಬಿ ಜೆ ಪಿ ಪಕ್ಷದ ಎಲ್ಲ ಹಿರಿಯ ನಾಯಕರಿಂದ ಹಾಗೂ ಪಕ್ಷದ ಎಲ್ಲ ಕಾರ್ಯಕರ್ತರಿಂದ ಹಾಗೂ ನಮ್ಮ ಹದಿನಾಲ್ಕು ಜನ ಏನು ಅವರಿಗೆ ಮತ ನೀಡಿದ್ದಾರೆ, ಅವರೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಸ್ನೇಹಿತರಾದ ಪ್ರದೀಪ್ ಅವ್ರ ತಾಯಿ ಸಂಪಂಗಮ್ಮನವರು ಆ, ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಆ, ಸದಸ್ಯರಾಗಿ ಮತ್ತು ಅಧ್ಯಕ್ಷರಾಗಿ ಆ, ಈ ದಿನ ಅಧಿಕಾರ ಸ್ವೀಕರಿಸಿದ್ದಾರೆ. ಆ, ನಮ್ಮ ಆಂಜನೇಯಣ್ಣ ಮತ್ತು ಗೌರ್ಮೆಂಟ್ ನಾರಾಯಣ ಸೋಮಣ್ಣ ಅವರ ಇಬ್ಬರ ಶ್ರಮದಿಂದ ಈ ದಿನ ನಮ್ಮ ಸಂಪಂಗಕ್ಕನವರು ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷರಾಗಿರೋದೇ ಅಲ್ಲ, ಇನ್ನು ಮು- ಈ ಏನಿರ್ತಾರೋ ಅವರ ಅವಧಿ ಪೂರ್ತಿ ಮುಗಳೂರು ಗ್ರಾಮ ಪಂಚಾಯತಿನ ಒಳ್ಳೆ ಅಭಿವೃದ್ಧಿ ಮಾಡಲಿ, ಜನಗಳ ಮನಸ್ಸು ಗೆಲ್ಲಲಿ ಅಂತ ಹೇಳ್ತಾ ನಮ್ಮ ಸಂಪಂಗಕ್ಕನವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ.